ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಬೇಸಿಗೆಯಲ್ಲಿ ಎಲ್ರಿಗೂ ಯೂಸ್ಫುಲ್ ಆಗುವಂಥ ಒಂದು ವಿಷಯದ ಬಗ್ಗೆ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುವಾಗಿ ಎಲ್ಲರನ್ನೂ ಕಾಡುವಂಥ ಒಂದು ಸಮಸ್ಯೆ ಅಂದರೆ ಅದು ಬೆವರು. ಇವಾಗಿನ ಈ ಬೇಸಿಗೆ ಈ ಬಿಸಿಲಿಗೆ ಎಂಥ ಬೆವ್ರದೇ ಇರೋರಾದರೂ ಕೂಡ ತುಂಬಾ ಸ್ವೆಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಏಕೆ ಅನ್ನೋದೇನಿದೆ ಅದು ಅಗತ್ಯವಾಗಿ ಆಗಲೇಬೇಕಾದಂಥ ಒಂದು ಕಾರ್ಯ ಅಂತಲೇ ಹೇಳ್ಬೋದು. ಇದು ಸಾಮಾನ್ಯಕ್ಕಿಂತ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತವಾಗ ಅದು ಒಂಥರ ಕಿರಿಕಿರಿಯನ್ನು ಉಂಟು ಮಾಡುತ್ತೆ, ಹಾಗೆ ಒಂಥರ ಮುಜುಗರವನ್ನು ತಂದುಕೊಡತ್ತೆ ಅಂತಲೇ ಹೇಳ್ಬೋದು. ಪ್ರಮಾಣ ಏನಿದೆ ಅದು ಎಲ್ಲರಲ್ಲೂ ಒಂದೇ ಥರ ಆಗಿರಲ್ಲ, ಸಮಾನವಾಗಿ ಇರಲ್ಲ. ಒಬ್ಬರಲ್ಲಿ ಕೆಲವರು ಇಲ್ಲ ಅನ್ನುವಷ್ಟು ಬೆವರಿದ್ರೆ, ಇನ್ನು ಕೆಲವರು ಅದರಲ್ಲೇ ಬೆವ್ರಿನಲ್ಲೇ ಸ್ನಾನ ಮಾಡ್ತಿದ್ದಾರೇನೋ ಅನ್ಬೇಕು, ಅಷ್ಟೊಂದು ತುಂಬಾ ಬೆವರ್ತಾರೆ. ಕೂತ್ರು ಬೆವರು, ನಿಂತರು ಬೆವರು, ಮಲ್ಕೊಂಡ್ರು ಕೂಡ ಅವ್ರ ಬೆಡ್ಡೆಲ್ಲ ಒದ್ದೆ ಆಗಿರುತ್ತೆ, ಅಷ್ಟೊಂದು ತುಂಬಾ ಸ್ವೆಟ್ ಆಗ್ತಾ ಇರ್ತಾರೆ. ಅತಿಯಾಗಿ ಹೆಚ್ಚು ಬೆವರುವಂಥ ಪ್ರಾಣಿ ಅಂತ ಅಂದರೆ ಅದು ಕುದುರೆ ಅಂತೆ. ಕುದುರೆ ಸ್ಪೀಡಾಗಿ ಓಡ್ಕೊಂಡು ಬಂದು ನಿಂತವಾಗ ಅದ್ರ ಬೆನ್ನಿಂದ ಒಂದ್ಸರಿ ಕೆಳಗಡೆ ಕೈಯನ್ನು ಸವರಿದ್ರೆ ಒಂದು ಗ್ಲಾಸ್ ಆಗುವಷ್ಟು ಬೆವರನ್ನು ಸಂಗ್ರಹಿಸ್ಬೋದು ಅಂತ ಹೇಳ್ತಾರೆ. ಅಷ್ಟೊಂದು ಬೆವರುವಂಥ ಪ್ರಾಣಿ ಅಂದರೆ ಅದು ಕುದುರೆ ಅಂತಾನೆ ಹೇಳ್ತಾರೆ. ಆ ಕುದುರೆ ಥರನೇ ಒಬ್ ಕೆಲವರು ತುಂಬಾ ಸ್ವೆಟ್ ಆಗ್ತಾ ಇರ್ತಾರೆ. ಹಾಗೆಯೇ ಸ್ವೆಟ್ ಆಗೋದ್ರ ಜೊತೆಗೆ ಬೆವರಿದ್ರೂ ಪರವಾಗಿಲ್ಲ, ಆ ಬೆವರಿನ ಸ್ಮೆಲ್ ಏನಿದೆ ಅದು ತುಂಬ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಹಾಗೆ ನಾಲ್ಕು ಜನರ ಮಧ್ಯ ಬೆರೆಯೋದಕ್ಕಾಗಿರ್ಬೋದು, ಮಾತನಾಡೋದಕ್ಕಾಗಿರ್ಬೋದು, ಒಂಥರ ಹಿಂಜರಿಕೆ, ಮುಜುಗರವನ್ನು ತಂದುಕೊಡತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಕೆಲವರು ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ ಬೆವರು. ಆ ಥರ ಬೆವರೋದ್ರಿಂದ ಅವರಿಗೆ ಒಂಥರ ಯಾರ್ದಾದ್ರು ಎದುರುಗಡೆ ಹೋಗೋದಕ್ಕೆ, ಮಾತಾಡೋದಕ್ಕಾಗಿರ್ಬೋದು, ಜನರ ಜೊತೆ ಮಿಂಗಲ್ ಆಗೋದಕ್ಕೆ ಸ್ವಲ್ಪ ಹಿಂಜರಿಕೆಯನ್ನು ತೋರಿಸ್ತಾ ಇರ್ತಾರೆ. ಈ ಥರ ಬೆವರಿನ ಪ್ರಾಬ್ಲಮ್ಮು ಈ ಬೇಸಿಗೆಯಲ್ಲಿ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಬೇಸಿಗೆ ಬಿಸಿಲಿಗೆ ಈ ಥರ ಸ್ವೆಟ್ ಆಗ್ತಾ ಇರ್ತಾರೆ. ಬೇರೆ ಸೀಸನ್ಗೆ ಕಂಪೇರ್ ಮಾಡಿದ್ರೆ ಬೇಸಿಗೆಯಲ್ಲಿ ಜಾಸ್ತಿನೇ ಸ್ವೆಟ್ ಆಗ್ತಾ ಇರ್ತಾರೆ, ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಹಾಗೆಯೇ ಈ ಬೇಸಿಗೆಯಲ್ಲಿ ಈ ಥರ ಬೆವರು ತುಂಬ ಯಾರು ಬೆವರ್ತಾರಲ್ವ, ಅವರು ಏನೇನು ಮಾಡ್ಬೋದು ಅಂತ ಕೇಳಿದ್ರೆ ದಿನಕ್ಕೆ ಒಂದೆರಡು ಸಾರಿ ಸ್ನಾನವನ್ನು ಮಾಡೋದಾಗಿರ್ಬೋದು. ಅದರಿಂದ ಬೆವರಿನ ಸ್ಮೆಲ್ ಏನಿದೆ ಅದನ್ನು ಕಡಿಮೆ ಮಾಡ್ಕೋಬೋದು, ಹಾಗೆ ಫ್ರೆಶ್ ಆಗಿ ಇರ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಆದಷ್ಟು ಕಾಟನ್ ಬಟ್ಟೆಗಳು, ಈ ಹತ್ತಿ ಬಟ್ಟೆಗಳನ್ನು ಧರಿಸೋದ್ರಿಂದ ದೇಹಕ್ಕೆ ತಂಪನ್ನು ಕೊಡುವಂಥ ಹತ್ತಿ ಬಟ್ಟೆಯನ್ನು ಧರಿಸೋದು ಈ ಬೇಸಿಗೆ ಕಾಲದಲ್ಲಿ ಒಳ್ಳೇದಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಲೂಸ್ ಲೂಸ್ ಆಗಿರುವಂಥ ಬಟ್ಟೆಗಳನ್ನು ಧರಿಸೋದು, ತುಂಬ ಟೈಟ್ ತುಂಬ ಟೈಟ್ ಬಟ್ಟೆಗಳನ್ನು ಧರಿಸ್ಕೊಳ್ತಾರೆ ಈ ಬೇಸಿಗೆಯಲ್ಲಿ, ಸ್ವಲ್ಪ ಅವಾಯ್ಡ್ ಮಾಡಿ ಟೈಟ್ ಆಗಿರುವಂಥ ಬಟ್ಟೆಗಳನ್ನು. ಆದಷ್ಟು ಸ್ವಲ್ಪ ಲೂಸ್ ಇರುವಂಥ ಸಡಿಲವಾಗಿರುವಂಥ ಬಟ್ಟೆಗಳನ್ನು ಧರಿಸೋದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಆದಷ್ಟು ಹೆಚ್ಚು ಹೆಚ್ಚು ನೀರನ್ನು ಕುಡಿಯೋದಾಗಿರ್ಬೋದು, ಎಳನೀರಾಗಿರ್ಬೋದು, ಹಾಗೆ ಫ್ರೂಟ್ ಜ್ಯೂಸ್ಗಳಾಗಿರ್ಬೋದು, ನೀರು, ಆ ಥರ ಜ್ಯೂಸ್ಗಳನ್ನು ಜಾಸ್ತಿ ಕುಡಿತಾ ಇರೋದು ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ನಾವು ಬೇಸಿಗೆಯಲ್ಲಿ ಜಾಸ್ತಿ ಬೆವರ್ದವಾಗ ಏನಾಗುತ್ತೆ ಅಂದರೆ, ನಮ್ಮ ದೇಹದಲ್ಲಿರುವಂಥ ನೀರಿನ ಅಂಶ ಜಾಸ್ತಿ ಹೊರಗಡೆ ಹೋಗೋದ್ರಿಂದ ನಾವು ಇನ್ನೂ ಹೆಚ್ಚಿಗೆ ನೀರನ್ನು ಕುಡಿಬೇಕಾಗತ್ತೆ. ಇಲ್ಲಾಂದರೆ ಬಾಡಿ ಡಿಹೈಡ್ರೇಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದರಿಂದ ಜಾಸ್ತಿ ಜಾಸ್ತಿ ಈ ಥರ ನೀರನ್ನು ಕುಡಿತಾ ಇರಬೇಕಾಗತ್ತೆ. ಈ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಕೆಲವರು ತುಂಬ ಸ್ಪೈಸಿ ಫುಡ್ಡನ್ನು ತಿಂತಾರೆ, ಅದನ್ನು ಆದಷ್ಟು ಕಡಿಮೆ ಮಾಡಿ. ತುಂಬ ಜಾಸ್ತಿ ಸ್ಪೈಸಿ ಫುಡ್ಡು, ಈ ಮಸಾಲ ಜಾಸ್ತಿ ಮಸಾಲೆ ಇರುವಂಥ ಆಹಾರಗಳನ್ನು ಸೇವಿಸಿದವಾಗ ಅವರು ಜಾಸ್ತಿ ಸ್ವೆಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ ಸ್ವೆಟ್ಟಿಂದ ಅವರಿಗೆ ಆ ಥರ ಬೆವರಿನ ಸ್ಮೆಲ್ ಬರುವಂಥ ಚಾನ್ಸಸ್ ಇರುತ್ತೆ. ಈ ಬೇಸಿಗೆಯಲ್ಲಿ ಆದಷ್ಟು ಆ ಮಸಾಲೆಯುಕ್ತ ಪದಾರ್ಥಗಳು, ಸ್ಪೈಸಿ ಖಾರವಾಗಿರುವಂಥ ಆಹಾರ ಏನಿದೆ ಅದನ್ನು ಆದಷ್ಟು ಕಡಿಮೆ ಮಾಡೋದು ಒಳ್ಳೆಯದಂತಲೇ ಹೇಳ್ತೀನಿ. ಇವಾಗ ನೆಕ್ಸ್ಟು, ಇವಾಗ ಈ ಬೆವರಿನ ಸ್ಮೆಲ್ ಯಾರಿಗೆ ಜಾಸ್ತಿ ಇರುತ್ತಲ್ವ, ಆ ಬೆವರಿನ ಸ್ಮೆಲ್ಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲೇ ಏನೇನು ರೆಮಿಡಿಗಳನ್ನು ಮಾಡ್ಕೊಳ್ಬಹುದು ಅಂಥೇಳಿ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಹೇಳೋದಾದರೆ, ಒಂದು ಲೆಮನನ್ನು ತಗೊಳ್ಳಿ, ಹಾಗೆಯೇ ಒಂದು ಗ್ಲಾಸ್ ನೀರನ್ನು ತಗೊಂಡು ಲೆಮನನ್ನು ಕಟ್ ಮಾಡಿ ನೀರಿಗೆ ಒಂದು ಗ್ಲಾಸ್ ನೀರಿಗೆ ಒಂದು ಗ್ಲ ಒಂದು ಲೆಮನನ್ನು ಫುಲ್ಲು ಹಿಂಡ್ಕೋಬೇಕು. ಆ ಲೆಮನ್ ವಾಟರನ್ನು ಮಾಡಿಕೊಂಡು ಅದರಲ್ಲಿ ಒಂದು ಸ್ಪ್ರೇ ಬಾಟಲ್ ಒಳಗಡೆ ಆ ನೀರನ್ನು ಹಾಕೋದು. ಈ ಲೆಮನ್ ವಾಟರನ್ನು ನಿಮ್ಮ ಅಂಡರ್ ಆರ್ಮ್ಸ್ಗೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ, ವಾಟರೇನು ಸ್ಪ್ರೇ ಮಾಡಿರ್ತೀರ ಅಲ್ವಾ, ಅದನ್ನು ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ಆಮೇಲೆ ಒಂದು ವೈಪ್ ಅದನ್ನು ವೈಪ್ ಮಾಡ್ಕೊಳ್ಳೋದು ಅಷ್ಟೇ. ಇದರಿಂದ ನಿಮ್ಮ ಅಂಡರ್ ಆರ್ಮಲ್ಲಿರುವಂಥ ಬ್ಯಾಕ್ಟೀರಿಯಾಗಳನ್ನು ಅದು ಲೆಮನ್ ವಾಟರ್ ಏನಿದೆ ಕಿಲ್ ಮಾಡೋದ್ರಿಂದ ನಿಮ್ಮ ಅಂಡರ್ ಆರ್ಮು ಫ್ರೆಶ್ ಆಗಿ ಯಾವುದೇ ಬೆವರಿನ ಸ್ಮೆಲ್ ಇಲ್ಲದೆ ಫ್ರೆಶ್ ಆಗಿ ಇರುತ್ತೆ. ಹೇಳೋದಾದರೆ ಈ ಪಿಟ್ಕರಿ ಅಥವಾ ಆಲಮ್ ಅಂತ ಹೇಳ್ತಾರೆ. ಇದು ಹೆಚ್ಚಾಗಿ ಪಾರ್ಲರ್ಗಳಲ್ಲಿ ಸಿಗುತ್ತೆ. ಇವಾಗ ಮೆನ್ಸ್ ಪಾರ್ಲರಲ್ಲಿ ಶೇವಿಂಗ್, ಆಫ್ಟರ್ ಶೇವಿಂಗು ಆ ಪಿಟ್ಕರಿನ ಫೇಸ್ಗೆ ಹಾಕಿ ರಬ್ ಮಾಡ್ತಾರೆ. ಇದು ನೋಡೋದಕ್ಕೆ ಗ್ಲಿಸರಿನ್ ಬೇಸ್ ಬರುತ್ತಲ್ವ, ಆ ಥರ ಇರುತ್ತೆ. ಆ ಪಿಟ್ಕರಿಯನ್ನು ಒಂದು ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಕೊಂಡು ನಿಮ್ಮ ಅಂಡರ್ ಆರ್ಮ್ ಕೆಳಗಡೆ ಅದನ್ನು ರಬ್ ಮಾಡಿ ರಬ್ ಮಾಡಿ ಅದನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಿ. ಅದು ಡ್ರೈ ಆದ ನಂತರ ನೀವು ನಿಮ್ಮ ಬಟ್ಟೆಗಳನ್ನು ಧರಿಸ್ಕೋಬೋದು. ನೀಮ್, ಕಹಿ ಬೇವಿನ ಎಲೆ ಅಂತ ಏನು ಹೇಳ್ತಾರಲ್ವ, ಅದರ ವಾಟರ್, ಅದರ ಫಸ್ಟು ಆ ಕಹಿ ಬೇವಿನ ಎಲೆ ಏನಿದೆ ಅದನ್ನು ಚೆನ್ನಾಗಿ ಒಂದು ಪೇಸ್ಟನ್ನು ರೆಡಿ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೇಮ್ ಮೆಥಡು ಇವಾಗ ಸ್ಪ್ರೇ ಬಾಟಲ್ ಇದೆಯಲ್ವ, ಸ್ಪ್ರೇ ಬಾಟಲಲ್ಲಿ ನೀರನ್ನು ತುಂಬಿಸಿ ಅದನ್ನು ಕೂಡ ನಿಮ್ಮ ಅಂಡರ್ ಆರ್ಮ್ಗೆ ಸ್ಪ್ರೇ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಇಟ್ಟು ಅದು ಸ್ವಲ್ಪ ಡ್ರೈ ಆದ ನಂತರ ವೈಪ್ ಮಾಡಿಕೊಂಡ್ರೆ ಆಯಿತು. ಇದರಿಂದ ಕೂಡ ನಿಮ್ಮ ಅಂಡರ್ ಆರ್ಮು ಫ್ರೆಶ್ ಆಗೋದಕ್ಕೆ ಹಾಗೆಯೇ ಬೆವ್ರ ಸ್ಮೆಲ್ಲು ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಹೇಳೋದಾದರೆ ಪೊಟ್ಯಾಟೊ ಸ್ಲೈಸಸ್. ನೀವು ಗಡ್ಡೆಯನ್ನು ತೆಗೆದುಕೊಂಡು ಅದನ್ನು ನೀಟಾಗಿ ಸ್ಲೈಸ್ ಮಾಡ್ಕೊಳ್ಳಿ. ಸ್ಲೈಸ್ ಮಾಡಿಕೊಂಡು ನಿಮ್ಮ ಅಂಡರ್ ಆರ್ಮ್ ಕೆಳಗಡೆ ಒಂದು ಇಟ್ಟು ಸ್ವಲ್ಪ ಹೊತ್ತು ಇಟ್ಕೊಳ್ಳೋದ್ರಿಂದ ಅದೇನಾಗುತ್ತೆ ಅಂದರೆ ನಿಮ್ಮ ಅಂಡರ್ ಆರ್ಮಲ್ಲಿರುವಂಥ ಕೆಲವರಿಗೆ ಡಾರ್ಕ್ ಅಂಡರ್ ಆರ್ಮ್ ಇರುತ್ತೆ, ಅದು ಕೂಡ ಲೈಟ್ ಆಗುತ್ತೆ. ಹಾಗೆಯೇ ನಿಮ್ಮ ಸ್ವೆಟ್, ತುಂಬ ಸ್ವೆಟ್ ಸ್ವೆಟ್ ಸ್ಮೆಲ್ ಏನಿರುತ್ತಲ್ವ ಅದು ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಅಂಡರ್ ಆರ್ಮ್ ಕೂಡ ಲೈಟ್ ಆಗ್ತಾ ಹೋಗುತ್ತೆ, ಅಂಡರ್ ಆರ್ಮ್ ಕಲ್ ಕಲರ್ ಕೂಡ ಲೈಟ್ ಆಗ್ತಾ ಹೋಗುತ್ತೆ. ಯಾರಿಗೆ ತುಂಬ ಡಾರ್ಕ್ ಅಂಡರ್ ಆರ್ಮ್ ಇದೆ ಅವರು ಈ ಟಿಪ್ಪನ್ನು ಫಾಲೋ ಮಾಡ್ಬೋದು. ನೀವು ಸ್ನಾನ ಮಾಡುವಂಥ ನೀರಿಗೆ ನಾವು ಸ್ವಲ್ಪ ಪುದೀನ ಎಲೆಗಳು ಹಾಗೆ ತುಳಸಿ ಎಲೆಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಮ ಬೆವರಿನ ಸ್ಮೆಲ್ ಏನಿದೆ ಅದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚು ಕೆಲವರು ತುಂಬ ಸ್ವೆಟ್ ಆಗ್ತಾ ಇರ್ತೀರ, ಆಫೀಸ್ಗೆ ಹೊರಗಡೆ ಎಲ್ಲ ವರ್ಕ್ ಮಾಡ್ತಾ ಇರ್ತೀರ, ಅವರು ಇವಾಗ ಈ ಥರ ಬೆವರಿನ ಸ್ಮೆಲ್ಲಿಂದ ಮುಕ್ತಿ ಹೊಡಬೇಕು, ಬೆವರಿನ ಸ್ಮೆಲ್ಲಿಂದ ನಿಮ್ಮನ್ನು ನೀವು ಕಾಪಾಡ್ಕೊಳ್ಬೇಕು ಅಂತ ಅಂದರೆ ಜಾಸ್ತಿ ಪರ್ಫ್ಯೂಮನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ರೋಲ್ ಆನ್ ಅಂತ ಸಿಗತ್ತೆ ಬೇರೆ ಬೇರೆ ನೋಡಿ, ಇವಾಗ ರೆಕ್ಸೋನಾದಿದೆ, ನಿವ್ಯಾ ಇದೆ, ಇದೇ ಥರ ತುಂಬ ಬ್ರ್ಯಾಂಡ್ದು ನಿಮಗೆ ಈ ಥರ ರೋಲ್ ಆನ್ ಸಿಗತ್ತೆ. ಅದನ್ನು ಈ ಥರ ಓಪನ್ ಮಾಡಿದ್ರೆ ನೋಡಿ ಈ ಥರ ಇರುತ್ತೆ. ಇದನ್ನು ನಿಮ್ಮ ಅಂಡರ್ ಆರ್ಮ್ಗೆ ಎಲ್ಲಿ ತುಂಬ ಸ್ವೆಟ್ ಆಗ್ತಿರಲ್ವ, ನಿಮ್ಮ ಅಂಡರ್ ಆರ್ಮ್ಗೆ ಈ ಥರ ರೋಲ್ ಮಾಡಿದರೆ ಆಯಿತು. ರೋಲ್ ರೋಲ್ ಮಾಡಿಕೊಂಡ್ರೆ ಇದು ನೀವು ಒಂದು ಸಾರಿ ನೀವು ನಿಮ್ಮ ಬಾಡಿಗೆ ರೋಲ್ ಮಾಡ್ಕೊ ಅಪ್ಲೈ ಮಾಡ್ಕೊಂಡ್ರಿ ಅಂತ ಅಂದರೆ ಒನ್ ಡೇ ಎಲ್ಲ ಫುಲ್ಲು ನೀವು ಯಾವುದೇ ಸ್ವೆಟ್ ಸ್ಮೆಲ್ ಇಲ್ಲದೆ ಒಂಥರ ಫ್ರೆಶ್ ಆಗಿ ಅನಿಸುತ್ತೆ ನಿಮಗೆ. ದಿನವಿಡೀ ನೀವು ಒಂಥರ ಇದರ ಸ್ಮೆಲ್ಲು ಚೆನ್ನಾಗಿ ನಿಮ್ಮ ಬಾಡಿಲಿ ಇರತ್ತೆ ಅಂತಲೇ ಹೇಳ್ಬೋದು. ತುಂಬ ಯಾರು ಸ್ವೆಟ್ ಆಗ್ತೀರಾ, ಸ್ವೆಟ್ ಸ್ಮೆಲ್ ಇದೆ ಅನ್ನೋರು ಈ ಥರ ರೋಲ್ ಆನ್ಗಳನ್ನು ನೀವು ಯೂಸ್ ಮಾಡ್ಬೋದು. ಇದು ಪ್ರೈಸ್ ಕೂಡ ಕಡಿಮೆನೇ ಇರುತ್ತೆ, ಏನು ಒಂದು ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೇ ಇರುತ್ತೆ. ಈಸಿಯಾಗಿ ನೀವು ಇದನ್ನು ತಗೊಂಡು ನಿಮ್ಮ ಅಂಡರ್ ಆರ್ಮಲ್ಲಿ ರೋಲ್ ಮಾಡಿಕೊಂಡ್ರೆ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲವರಿಗೆ ಈ ಥರ ಸ್ವೆಟ್ ಆದವಾಗ ರ್ಯಾಷಸ್ ಆಗುತ್ತೆ. ರ್ಯಾಷಸ್ಸು ತುಂಬ ಇಚಂಗಾಗಿರುತ್ತೆ. ಹಾಗೆಯೇ ಅದರಿಂದ ಕೆಲವರಿಗೆ ಒಂಥರ ಗಾಯ ಥರನೇ ಆಗ್ಬಿಟ್ಟಿರುತ್ತೆ. ಕೆಲವರಿಗೆ ಈ ತೊಡೆಗಳ ಭಾಗದಲ್ಲಿ ಅದು ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಭಾಗದಲ್ಲಿ ತುಂಬ ಸ್ವೆಟ್ ಆದವಾಗ ಅವರು ಕೆಲವೊಮ್ಮೆ ನಡೆಯೋದು ಕೂಡ ಕಷ್ಟ ಆಗ್ಬಿಡತ್ತೆ. ಈ ಥರ ಟೈಮಲ್ಲಿ ಅದಕ್ಕೆ ಅಂತಲೇ ಕೆಲವೊಂದು ಪೌಡರ್ಗಳು ಸಿಗತ್ತೆ. ಆ ಪೌಡರ್ಗಳನ್ನು ನೀವು ಒಂದ್ಸರಿ ಅಪ್ಲೈ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಏನಿದೆ ರ್ಯಾಷಸ್ ಅದು ಏನಿದೆ ಅದು ಅದ್ರ ಇಚ್ಚಿಂಗ್ ಎಲ್ಲ ಕಡಿಮೆ ಆಗುತ್ತೆ. ಹಾಗೆಯೇ ಅದು ಏನು ಸ್ವೆಟ್ ಆಗ್ತೀರಾ ಅಲ್ವಾ, ಸ್ವೆಟ್ ಆದರೂ ಕೂಡ ಅದು ಏನು ಸ್ವಲ್ಪ ರ್ಯಾಷಸ್ಸು ಆಗಲ್ಲ, ಹಾಗೆಯೇ ಅದರಿಂದ ಯಾವುದೇ ಇಚಿಂಗು ಇರಲ್ಲ. ನಿಮಗೆ ಎಕ್ಸಾಂಪಲ್ ಒಂದು ಪೌಡರನ್ನು ತೋರಿಸ್ತೀನಿ. ಇದರ ಕ್ಯಾಪ್ ಎಲ್ಲ ಮಿಸ್ ಆಗಿದೆ ನೋಡಿ. ಇದು ಎಲ್ಲ ಮೆಡಿಕಲ್ಗಳಲ್ಲಿ ಇದು ಈಸಿಯಾಗಿ ನಿಮಗೆ ಸಿಗತ್ತೆ. ಈ ಥರ ಪೌಡರನ್ನು ನೀವು ಎಲ್ಲಿ ಸ್ವೆಟ್ ಆಗಿರ್ತೀರಾ ಅಥವಾ ನಿಮಗೆ ಆ ಥರ ರ್ಯಾಷಸ್ ಆಗಿದೆ ಆ ಭಾಗದಲ್ಲಿ ಜಸ್ಟ್ ಈ ಥರ ಸ್ಪ್ರೇ ಮಾಡಿಕೊಂಡು ಹಿಂಗೆ ಹಚ್ಕೊಂಡ್ರೆ ಆಯಿತು. ಇದರಿಂದ ನಿಮ್ಮ ಬೆವರಿನ ಬೆವರಿನಿಂದ ಆಗುವಂಥ ರ್ಯಾಷಸ್ ಏನಿದೆ ಅದು ತಕ್ಷಣಕ್ಕೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ದಿನಕ್ಕೆ ಎರಡು ಸಾರಿ ಸ್ನಾನ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ, ಜಾಸ್ತಿ ಯಾರು ಸ್ವೆಟ್ ಆಗ್ತೀರಾ ಆ ಥರ ಇರೋರು. ಹಾಗೆಯೇ ಈ ಥರ ರ್ಯಾಷಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಈ ಥರ ಪೌಡರ್ಗಳನ್ನು ಯೂಸ್ ಮಾಡ್ಕೋಬೋದು. ಹಾಗೆಯೇ ಇವತ್ತು ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಸ್ವಲ್ಪನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.